Brahmakumari Padmakka ಅವರಿಗೆ 60 ವರ್ಷ ಪೂರ್ಣ. ಮುಧೋಳದಲ್ಲಿ ಅದ್ಧೂರಿಯಾಗಿ ನಡೆದ ಷಷ್ಠಿ ಪೂರ್ತಿ. ರನ್ನ ನಗರಿಯಲ್ಲಿ ಕಂಡುಬಂದ ಲಕ್ಷ್ಮೀ ಸರಸ್ವತಿ ದೇವಿಯರು, ತಾಯಿ ಶಾರದೆಯ ಗುಣಗಾನ ಮಾಡಿದ ಗಾಯಕರು. ಇದು 60 ವರ್ಷ ಪೂರೈಸಿದ ಪದ್ಮ ಅಕ್ಕ ಅವರ ಹುಟ್ಟುಹಬ್ಬದ ಸಡಗರ. ಓಂ ಶಾಂತಿ ಸೇರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಸಾರ್ಥಕ 30 ವರ್ಷ ಸೇವೆ ಸಲ್ಲಿಸಿದವರು ಬ್ರಹ್ಮಕುಮಾರಿ ಪದ್ಮಕ್ಕ. ಪದ್ಮಕ್ಕ ಅಂದ್ರೆ ಎಲ್ಲ ಬ್ರಹ್ಮಕುಮಾರಿಯವರಿಗೆ ಅಚ್ಚುಮೆಚ್ಚು. ಅವರ 60ನೇ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಆಚರಿಸಿದ್ರು.
ಆ ಕಾರ್ಯಕ್ರಮ ಪದ್ಮಾ ಅಕ್ಕನವರು ಅವರ 60 ವರ್ಷದ ಜನ್ಮ ದಿನೋತ್ಸವ ಹಾಗೂ ಮಹಾಶಿವರಾತ್ರಿ ಜಯಂತಿ ಮಹೋತ್ಸವ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಪದ್ಮಾ ಅಕ್ಕನವರು 30 ವರ್ಷಗಳಿಂದ ತಮ್ಮ ಜೀವನವನ್ನು ಭಗವಂತನ ಸೇವೆಗಾಗಿ ಅರ್ಪಿಸಿ ತನು ಮನ ಧನ ಸಮಯ ಸಂಕಲ್ಪ ಎಲ್ಲ ರೂಪದಿಂದಲೂ ಶಿವನ ಸೇವೆಗಾಗಿ ಅರ್ಪಿಸಿ ಸೇವೆ ಮಾಡ್ತಾ ಇದ್ದಾರೆ. ಅವರ ಜನ್ಮದಿನವನ್ನು ಎಲ್ಲ ಪರಿವಾರದವರು ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಈಗ ಶಿವರಾತ್ರಿ ಸಮೀಪ ಬಂದಿದೆ. ಆ ಕಾರಣದಿಂದ ಇವತ್ತು ಮಹಾಶಿವರಾತ್ರಿ ಜಯಂತಿ, ತ್ರಿಮೂರ್ತಿ ಶಿವ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ.
ಅತಿಥಿಗಳಿಗೆ ಕುಂಕುಮ ಹಚ್ಚಿ ಹೂ ನೀಡುವ ಮೂಲಕ ಬ್ರಹ್ಮಕುಮಾರಿಯವರು ಸರಳವಾಗಿ ಸ್ವಾಗತಿಸಿಕೊಂಡ್ರು. ಈ ವೇಳೆ ಸಚಿವ ತಿಮ್ಮಾಪುರ್ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ದೀಪ ಬೆಳಗುವ ಮೂಲಕ 60ನೇ ಷಷ್ಠಿ ಪೂರ್ತಿಗೆ ಚಾಲನೆ ನೀಡಿದ್ರು.
ಸ್ವಯಂ ಪರಮಾತ್ಮದ ಈಶ್ವರ ಭೂಮಿನಲ್ಲಿ ಅವತರಿಸಿ ಪ್ರಜಾಪಿತ Brahmakumari ಈಶ್ವರಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಿ ಅಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಭೂತ ಭವಿಷ್ಯತ್ ವರ್ತಮಾನದ ದೇವ ಜೀವ ಜಗತ್ತಿನ ಪ್ರಕೃತಿ ಪುರುಷ ಪರಮಾತ್ಮನ ಮೂರು ಕಾಲಗಳ ಮೂರು ಲೋಕಗಳ ಸರ್ವ ಜ್ಞಾನವನ್ನು ಉಚಿತವಾಗಿ ಪರಮಾತ್ಮ ಶಿವನು ಪ್ರತಿದಿನ ಬೆಳಗ್ಗೆ ಸಂಜೆ ಕೊಡ್ತಾ ಇದ್ದಾನೆ. ಯಾರು ಭಾರತೀಯರಲ್ಲೂ ಪರಮಾತ್ಮ ಪ್ರೀತಿ ಮಾಡ್ತಾರೆ ಅಂತ ಎಲ್ಲ ಪರಮಾತ್ಮನ ಭಕ್ತರು ಬಂದು ಈ ಜ್ಞಾನವನ್ನು ಪಡೆದ್ರೆ ಅವರಿಗೆ ಮುಕ್ತಿ, ಜೀವನ್ಮುಕ್ತಿ ಎಲ್ಲ ಪ್ರಾಪ್ತಿ ಆಗ್ತದೆ.
ಶಿವನ ಧ್ವಜ ಹಾರಿಸುವ ಮೂಲಕ ಅದ್ಧೂರಿಯಾಗಿ ಕಾರ್ಯಕ್ರಮ ಆರಂಭಗೊಂಡಿತು. ಈ ವೇಳೆ ಸಚಿವರು ವಿಶ್ವವಿದ್ಯಾಲಯದ ಆಧ್ಯಾತ್ಮಿಕ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸಚಿವರಿಗೆ ಓಂ ಶಾಂತಿ ವತಿಯಿಂದ ಸನ್ಮಾನಿಸಲಾಯಿತು.
ಇವತ್ತು ಪದ್ಮಾ ಅಕ್ಕೋರ ಬರ್ತಡೇ ನಿಮಿತ್ತ ಇವತ್ತು ತಾವೆಲ್ಲರೂ ಸೇರಿದ್ದಾರೆ. ಅಂದ್ರೆ ಅವರು ಜ್ಞಾನದಲ್ಲಿ ಬಂದು 35 ವರ್ಷ ಆಯಿತು. ಅಂದ್ರೆ ಹುಬ್ಬಳ್ಳಿ ಸೇವಾ ಕೇಂದ್ರದಲ್ಲಿ ಭಾಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಆಮೇಲೆ ನಮ್ಮ ಮುಧೋಳ ಸೇವಾ ಕೇಂದ್ರದಲ್ಲೂ ಸೇವೆಯನ್ನು ಮಾಡಿದ್ದಾರೆ. ಮುಧೋಳ ಸೇವಾ ಕೇಂದ್ರದಲ್ಲಿ ಬಂದು 10 ವರ್ಷ ಆಯಿತು. ಅಂದ್ರೆ ಅವರ ಒಂದು ವಿಶೇಷತೆ ಏನಪ್ಪ ಅಂದ್ರೆ ಭಾಳಷ್ಟು ಗಂಭೀರವಾಗಿರ್ತಾರೆ ಮತ್ತು ಅಥಕ ಸೇವಾದಾರಿಯವರು, ಭಾಳಷ್ಟು ವಿಶೇಷ ಆತ್ಮ. ಅಂದ್ರೆ ಎಷ್ಟೇ ಸೇವಾ ಮಾಡಿದ್ರು ಸುಸ್ತಾಗಂಗಿಲ್ಲ. ಭಾಳಷ್ಟು ವಿಶೇಷ ಕಲೆಯನ್ನು ಹೊಂದಿರುವಂಥ ಆತ್ಮ ಆಗಿದ್ದಾರೆ. ಅವರಿಗೆ ನಾವು ಇವತ್ತಿನ ದಿನ ಭಗವಂತ ಅವರು ಇನ್ನೂ 100 ವರ್ಷ ಆಯುಷ್ಯ ಕೊಡಲಿ ಅಂತ ಕೇಳ್ಕೊತೀವಿ.
ಕೇಕ್ ಕತ್ತರಿಸುವ ಮೂಲಕ ಪದ್ಮಕ್ಕ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ಸಚಿವರು, ಬ್ರಹ್ಮಕುಮಾರಿಯವರು, ಅತಿಥಿಗಳು ಪದ್ಮಕ್ಕ ಅವರಿಗೆ ಶುಭಾಶಯ ಸಲ್ಲಿಸಿದ್ರು. ಅವರ ಸೇವೆ ಇನ್ನಷ್ಟು ಹೆಚ್ಚಿಗೆ ಸಿಗಲಿ ಎಂದು ಆಶಯ ವ್ಯಕ್ತಪಡಿಸಿದ್ರು.
60 ವರ್ಷದ ಹುಟ್ಟುಹಬ್ಬವನ್ನು ಮಾಡಕ್ಕೆ ತಯಾರಾದರು. ಈ ಸಣ್ಣಂದಿರ್ತ ನಮ್ಮ ಮನೆ ಒಳಗೆ ಬೆಳೆದ, ನಮ್ಮಲ್ಲಿನ ಇದ್ದ ದೊಡ್ಡವರಾದಿಂದ ಮುಂದೆ ಓಂ ಶಾಂತಿ ಒಳಗೆ ಸೇರಿಕೊಂಡ ನಮ್ಮ ಮನೆಯನ್ನು ತ್ಯಜಿಸಿ ಅಲ್ಲಿ ಹೋಗಿ ಅವರ ಇದ್ರೊಳಗನ ನಡ್ಕೊಂಡು ಈಗ ಕೊನೆಯ ಇದ್ರೊಳಗೆ ಒಂದು ಬರ್ತಡೇ ಮಾಡೋಣ ಅಂತೇಳಿ ಎಲ್ಲರೂ ಕೂಡಿ ಮಾತಾಡ್ಕೊಂಡು ನಮ್ಮ ಮನೆಯವರೆಲ್ಲರೂ ಸೇರಿ ಮಾಡೋಣ ಅಂತಂದಾಗ ಖುಷಿಯಿಂದ ಇದನ್ನು ಮಾಡಿಕೊಟ್ಟೆವು.
ಪದ್ಮಕ್ಕ ಅವರು ಮೂಲತಃ ಮಾಚಕನೂರ ಗ್ರಾಮದವರು. ಆತ್ಮ, ಪರಮಾತ್ಮ, ಆಧ್ಯಾತ್ಮ ಸೇವೆಗಾಗಿಯೇ ತಮ್ಮ ಬದುಕನ್ನ ಮುಡಿಪಾಗಿಟ್ಟವರು. ಚಿಕ್ಕಂದಿನಿಂದಲೇ ಆಧ್ಯಾತ್ಮದತ್ತ ಒಲವು ಹೆಚ್ಚಾಗಿತ್ತು. ಹುಬ್ಬಳ್ಳಿಯಲ್ಲಿ ಬಹಳ ವರ್ಷ ಸೇವೆ ಸಲ್ಲಿಸಿದ್ದಾರೆ. ಕಳೆದ 10 ವರ್ಷದಿಂದ ಮುಧೋಳದಲ್ಲಿ ಆಧ್ಯಾತ್ಮ ಸೇವೆಯಲ್ಲಿ ತೊಡಗಿದ್ದಾರೆ.
ಅಲೌಕಿಕ ರೂಪದಲ್ಲಿ ಅವರ ಹಬ್ಬವನ್ನು 60ನೇ ವರ್ಷದ ಷಷ್ಠಿ ಸಪ್ತಾಹ ಕಾರ್ಯವನ್ನು ಮಾಡಿ ಬಹಳ ಸುಂದರವಾದ ರೂಪದಲ್ಲಿ ನಮ್ಮ ಮುಧೋಳದ ಸಹೋದರ ಸಹೋದರಿ ಮಾಡಿದ್ದಾರೆ. ಹಾಗೆ ಅವರ ಲೌಕಿಕ ಪರಿವಾರದವರು ಕೂಡ ಇಂಥ ಸುಂದರವಾದಂಥ ಕಾರ್ಯಕ್ರಮವನ್ನು ಭಗವಂತನ ಮನೆಗೆ ಅವರನ್ನು ನೀಡಿ ಎಲ್ಲರಿಗೂ ಕೂಡ ಸೇವೆ ಮಾಡುವಂಥ ಮನೋಭಾವವನ್ನು ಮೂಡಿಸಿದ್ದಾರೆ. ಲೌಕಿಕ ಅಲೌಕಿಕದಲ್ಲಿ ಸರ್ವರ ಮನಸ್ಸನ್ನು ಗೆದ್ದಿರುವಂಥ ಪದ್ಮ ಅಕ್ಕನವರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡಲಿ, ನೂರಾರು ವರ್ಷಗಳ ಕಾಲ ಬದುಕಲಿ.
ಪದ್ಮಕ್ಕ ಅವರಿಗೆ ಕಿರೀಟ ತೊಡಿಸಿ ಹೂ ಹಾರ ಹಾಕಿ ಸನ್ಮಾನಿಸಿದ್ರು. ಹಲವಾರು ಹಿತೈಷಿಗಳು ಉಡುಗೊರೆ ನೀಡಿದ್ರು. ಓಂ ಶಾಂತಿ ಹಿರಿಯರಿಂದ ಪ್ರವಚನಗಳು ನಡೆದ್ವು. ಗವಿಮಠ, ವಿರಕ್ತ ಮಠದ ಶ್ರೀಗಳಿಂದ ಹಿತವಚನ ನಡೆಯಿತು.
ಕಾರ್ಯಕ್ರಮದ ಪ್ರಯುಕ್ತ ಭರತನಾಟ್ಯ ನಡೆಯಿತು. ಪಂಡಿತ್ ಪುಟ್ಟರಾಜ ಗವಾಯಿ ಸಂಗೀತ ತಂಡದಿಂದ ಗಾನ ಸುದೆ ಹರಿಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ಲಕ್ಷ್ಮೀ ಸರಸ್ವತಿ ದೇವಿಯರ ವೇಷ ತೊಟ್ಟ ಯುವತಿಯರು ಗಮನ ಸೆಳೆದರು. ಬಿಜೆಪಿ ಯುವ ಮುಖಂಡ ಅರುಣ್ ಕಾರಜೋಳ ಕೂಡ ಭೇಟಿ ನೀಡಿದ್ರು. ಅಂಬೇಡ್ಕರ್ ಭವನದಲ್ಲಿ ನಡೆದ ಸುಂದರ ಕಾರ್ಯಕ್ರಮವನ್ನ ನೂರಾರು ಜನ ಕಣ್ತುಂಬಿಕೊಂಡ್ರು. Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.